ವೆಣ್ಣಿಲ ತುಂಬಾನೇ ಸಂತೋಷ ಪಡ್ತಾ ಇದ್ಲು, ಅವಳಿಗೆ ಇಷ್ಟ ಆದವರ ಜೊತೆ ಅವಳ ಮದುವೆ ಆಗ್ತಾ ಇದೆ ಅಂತ. ಅಷ್ಟರಲ್ಲಿ ವೆಣ್ಣಿಲನ ತಾತ ಬಂದ್ರು. ಏನಮ್ಮ ಅಷ್ಟಕ್ಕೆ ಇಷ್ಟೊಂದು ನಾಚಿಕೆ ಪಡ್ತಾ ಇದ್ದೀಯಾ? ಸ್ವಲ್ಪ ನಾಚಿಕೆನ ಇಟ್ಕೋ. ಯಾಕೆ ಅಂದ್ರೆ ನಿನಗೆ ಇಷ್ಟವಾದವನ ಜೊತೆನೇ ನಿನ್ನ ಮದುವೆಯನ್ನು ಮಾಡಿಸ್ತಾ ಇದ್ದೀನಿ. ನನಗೆ ತುಂಬಾನೇ ಸಂತೋಷ ಆಗ್ತಿದೆಯಮ್ಮ. ನಿಮ್ ತಂದೆ ತಾಯಿ ತೀರ್ಕೊಂಡ್ಮೇಲೆ ನಿನ್ ಮದ್ವೆನ ಹೇಗೆ ಮಾಡ್ತೀನಿ ಅಂತ ಆಲೋಚನೆಯನ್ನು ಮಾಡ್ತಾ ಇದ್ದೆ. ನಿನ್ನ ಮನ್ಸಿಗೆ ತಕ್ಕ ಹಾಗೆ ನಿನಗೆ ಒಂದು ಒಳ್ಳೆ ಹುಡುಗನ ನೋಡಿ ನಾ ಮದ್ವೆ ಮಾಡ್ತೀನೋ ಇಲ್ವೋ, ಸತ್ತೋಗ್ಬಿಡ್ತೀನೋ ಅಂತ ಆಲೋಚನೆ ಮಾಡ್ತಾ ಇದ್ದೆ. ಆದ್ರೆ ನಿನ್ನ ಮನ್ಸಿಗೆ ಇಷ್ಟವಾದ ಹುಡುಗನ್ ಜೊತೆ ನಿನ್ನ ಮದ್ವೆ ಆಗ್ತಿದೆ. ನಿನ್ನ ಮದ್ವೆಯ ಜೊತೆಗೆ ಆಸಿನಿಗೂ ಮದ್ವೆ ಮಾಡ್ಬಿಟ್ರೆ ನನ್ನ ಜವಾಬ್ದಾರಿ ಕಡಿಮೆ ಆಗುತ್ತೆ. ತಾತಯ್ಯ, ಇಷ್ಟೊತ್ತಾದ್ರೂ ಆಸಿನಿ ಬರ್ಲೇ ಇಲ್ಲ. ಹೌದು, ನನ್ ಮದ್ವೆಗಾದ್ರೂ ಬರ್ತಾಳಾ ಇಲ್ಲ? ಬರ್ತಾಳಮ್ಮ, ಅವಳು ಇಷ್ಟೊತ್ತಿಗೆ ಬರ್ತಾ ಇರ್ಬೇಕು. ನೀನಂದ್ರೆ ಅವಳಿಗೆ ತುಂಬಾ ಇಷ್ಟ ಅಲ್ವಾ? ನಿನ್ ಮದ್ವೆಗೆ ಬರದೆ ಹೋಗ್ಬಿಡ್ತಾಳಾ? ಹಾಗೆ ಹೇಳ್ತಾ ಇದ್ದಂಗೆ ಅಲ್ಲಿಗೆ ಆಸಿನಿ ಬಂದ್ಲು. ಆಸಿನಿನ ನೋಡಿ ಬೆಣ್ಣಿಲ ತುಂಬಾ ಸಂತೋಷಪಟ್ಲು. ಏನೇ ಇಷ್ಟೊಂದು ತಡವಾಗಿ ಬರ್ತಾ ಇದ್ದೀಯಾ? ನೀನ್ ಕೂಡ ಯಾರೋ ಹಾಗೆ ಬಂದ್ರೆ ಹೇಗೇನೆ? ಅಯ್ಯೋ ಅಕ್ಕ, ನನ್ನನ್ನು ಕ್ಷಮಿಸು. ನಾನು ಮೊದ್ಲೇ ಡಾಕ್ಟರ್, ಇನ್ನು ನನ್ಗೆ ಕೆಲ್ಸ ಇರಲ್ವಾ? ನೀನೇ ಹೇಳ್ ನೋಡೋಣ. ಮಳೆ ಬೇರೆ ಜಾಸ್ತಿ ಆಗ್ತಿದೆ, ಮಳೆಯಲ್ಲಿ ರೋಗಿಗಳು ಕೂಡ ಜಾಸ್ತಿನೇ. ಹಾಗಿರುವಾಗ ನನ್ನಿಂದ ಹೇಗಕ್ಕ ಬರಲು ಸಾಧ್ಯ? ನಿನ್ನ ಮದ್ವೆಗೋಸ್ಕರ ಎಂಥ ಪರಿಸ್ಥಿತಿಯಲ್ಲಿ ನಾನು ಬಂದಿದ್ದೀನಿ ಅಂತ ಗೊತ್ತಾ? ಸಾಕಮ್ಮ ಡಾಕ್ಟರೇ, ನೀವು ಜಾಸ್ತಿ ಮಾತಾಡ್ಬೇಡಿ. ಅವತ್ತು ಹುಡ್ಗನ ನೋಡ್ಲಿಕ್ಕೆ ಬಾ ಅಂತ ಕರೆದಾಗ ಯಾಕೆ ನೀ ಬರ್ಲಿಲ್ಲ? ನನ್ಕಿಂತ ನಿನ್ಗೆ ನಿನ್ ಕೆಲ್ಸನೇ ಮುಖ್ಯನಾ? ಅಯ್ಯೋ ಅಕ್ಕ, ಹಾಗೆಲ್ಲ ಮಾತಾಡ್ಬೇಡ. ಅವತ್ತು ಇಂಪಾರ್ಟೆಂಟ್ ಒಂದು ದೊಡ್ಡ ಆಪರೇಷನ್ ಇತ್ತಕ್ಕ. ಸರಿ, ಅಕ್ಕ ತಂಗಿ ಇಬ್ರು ಹೀಗೇನೆ ಮಾತಾಡ್ಕೊಂಡಿರ್ತೀರಾ ಅಥವಾ ಊಟ ಮಾಡ್ತೀರಾ? ನಾಳೆನೇ ಮದುವೆ, ಊಟ ಮಾಡಿ ಚೆನ್ನಾಗಿ ಮಲ್ಕೋಬೇಕಲ್ವಾ? ಯಾಕೆ ಅಂದ್ರೆ ನಾಳೆ ಹಾಡ್ಬೇಕು, ಕುಣಿಬೇಕು. ಶಿವಯ್ಯ ಹಾಗೆ ನಗ್ತಾ ಇರುವಾಗ ಆಸಿನಿ ಅವರನ್ನು ನೋಡಿ ನಗ್ತಾ ಇದ್ಲು. ಬೆಣ್ಣಿಲ ನಾಚಿಕೆ ಪಡ್ತಾ ಇದ್ಲು. ಈ ಕಡೆ ಶಿವಯ್ಯ ಮದುವೆ ಕೆಲ್ಸವನ್ನು ಮಾಡಲು ಹೋದ್ರು. ಅಷ್ಟರಲ್ಲಿ ಆಸಿನಿ, ಏನಕ್ಕ ನಾನೊಬ್ಳು ಬಂದಿದ್ದೀನಿ, ತಂಗಿನ ನೋಡಿದ್ರೆ ನಿನ್ ಮುಖ ಇಷ್ಟೊಂದು ಸಂತೋಷದಲ್ಲಿ ಇದೆ. ನಿನ್ನ ನೋಡಿದ್ರೆ ಆ ಚಂದಮಾಮ ಕೂಡ ನಾಚಿಕೆ ಪಡ್ತಾನೆ. ಏನಕ್ಕ, ಭಾವ ನಿನ್ಗೆ ಅಷ್ಟು ಇಷ್ಟ ಆಗ್ಬಿಟ್ರಾ? ಹೌದು, ಮದುವೆಗೆ ಮುಂಚೆ ಭಾವನ ನನ್ಗೆ ತೋರಿಸ್ತೀಯಾ ಇಲ್ವಾ? ಹಾಗೆ ಅಲ್ಲ ಕಣೆ, ಅವತ್ತು ಹುಡ್ಗ ನೋಡೋಕೆ ಕರ್ದಾಗ ನೀನು ಬಂದ, ಆವಾಗ್ಲೇ ಬಂದಿದ್ರೆ ನಿನ್ನ ನಿನ್ ಭಾವನ್ ಜೊತೆ ಪರಿಚಯ ಮಾಡಿಸ್ತಾ ಇದ್ದೆ. ನೀನು ಬರ್ಲೇ ಇಲ್ವಲ್ಲ. ಸರಿ ಪರವಾಗಿಲ್ಲ ಬಿಡು, ಇವತ್ ಸಂಜೆ ನಿನ್ ಭಾವನನ್ನ ನೋಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದರೆ ಆವಾಗ ಪರಿಚಯ ಮಾಡಿಸ್ತೀನಿ. ಏನಕ್ಕ ಅಷ್ಟರಲ್ಲಿ ಭಾವ ರಹಸ್ಯವಾಗಿ ನಿನ್ನ ನೋಡ್ಲಿಕ್ಕೆ ಬರ್ತಾ ಇದ್ದಾರಾ? ಸರಿ, ಭಾವನ ನನ್ ಜೊತೆ ಬಿಡು, ನಾನ್ ಸ್ವಲ್ಪೊತ್ತು ಆಟಾಡ್ಸ್ತೀನಿ. ಅಯ್ಯಯ್ಯೋ ಬೇಡ ಕಣೇ, ನಿಮ್ ಭಾವ ತುಂಬಾ ಪಾಪ, ನಿನ್ ಗಲಾಟೆನ ಅವ್ರ ಜೊತೆ ತೋರ್ಸ್ಬೇಡ. ಏನಕ್ಕ ಅಷ್ಟು ಬೇಗ ನಿನ್ ಗಂಡನಿಗೆ ಸಪೋರ್ಟ್ ಮಾಡ್ತಾ ಇದ್ದೀಯಾ? ಇನ್ನು ಮದ್ವೆನೂ ಆಗಿಲ್ಲ, ಅಷ್ಟು ಬೇಗ ನನ್ನನ್ನೇ ಮರಿತಾ ಇದ್ದೀಯಾ?
ಹೀಗೆ ಹಾಸಿನಿ ತಮಾಷೆಗೆ ಹೇಳ್ತಾ ಇದ್ದಂಗೆ ವೆಣ್ಣಿಲನ ಕಣ್ಣಲ್ಲಿ ಕಣ್ಣೀರು ಬಂತು. ಆಗ ವೆಣ್ಣಿಲನ ನೋಡಿ ಹಾಸಿನಿ, ಅಯ್ಯೋ ಏನಕ್ಕ ಇಷ್ಟಕ್ಕೆ ನೀನು ಅಳ್ತಾ ಇದ್ದೀಯಾ? ನಾನೇನೋ ತಮಾಷೆ ಮಾಡ್ದೆ ಅದಕ್ಕೆ ಅಳದಾ? ತಂದೆ ತಾಯಿ ತೀರ್ಕೊಂಡ್ಮೇಲೆ ಎಷ್ಟು ಪ್ರೀತಿಯಿಂದ ಒಂದು ತಾಯಿಯ ಸ್ಥಾನದಲ್ಲಿ ನಿಂತು ನಿನ್ನ ನಾನು ಬೆಳೆಸಿದ್ದೀನಿ. ಇಲ್ಲ ಕಣೆ, ನನಗೆ ನೀನೇ ಮುಖ್ಯ. ನಿನಗಿಂತ ಈ ಪ್ರಪಂಚದಲ್ಲಿ ನನಗೆ ಏನೂ ಮುಖ್ಯ ಇಲ್ಲ. ನಿಮ್ ಭಾವ ಕೂಡ ನೀನಾದ್ಮೇಲೇನೆ. ಹೀಗೆ ವೆಣ್ಣಿಲ ಕಣ್ಣೀರನ್ನು ಹಾಕ್ತಾ ಮಾತಾಡ್ತಾ ಇರುವಾಗ ಹಾಸಿನಿ ಅವಳ ಅಕ್ಕನನ್ನು ತಬ್ಬಿಕೊಂಡು ಕಣ್ಣೀರಾಕಿದ್ಲು. ಅಷ್ಟರಲ್ಲಿ ಶಿವಯ್ಯ ಬಂದ್ರು. ಅಳ್ತಾ ಇರುವ ಅಕ್ಕ ತಂಗಿಯರಿಬ್ಬರನ್ನು ನೋಡಿದ್ರು. ಏನಮ್ಮ, ಮದ್ವೆ ಮಾಡಿ ಗಂಡನ್ ಮನೆಗೆ ಹೋಗುವ ಅಳು ಇವಾಗನೇ ಆರಂಭಿಸ್ಬಿಟ್ಟಿದೀರಾ? ಇವಾಗ ನೀವಿಬ್ರು ಸಂತೋಷವಾಗಿರುವ ಕ್ಷಣ, ಇವಾಗೆಲ್ಲ ಅಳ್ಬಾರ್ದು. ಸರಿ ಸರಿ ಬನ್ನಿ, ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋಣ. ಹಾಗೆ ಹೇಳಿ ವೆಣ್ಣಿಲ ಹಾಸಿನಿನ ಊಟ ಮಾಡ್ಲಿಕ್ಕೆ ಕರ್ಕೊಂಡೋದ್ರು. ಹೀಗೆ ಆ ದಿನ ಸಂಜೆ ತನಗೆ ಗಂಡನಾಗುವನನ್ನು ಪರಿಚಯ ಮಾಡಿಸ್ಲಿಕ್ಕೆ ವೆಣ್ಣಿಲ ಹಾಸಿನಿಯನ್ನು ಕರೆದ್ಲು. ನೋಡೇ, ನಾನ್ ಮೊದ್ಲೇ ಹೇಳ್ತಾ ಇದ್ದೀನಿ, ಅವ್ರು ಚೆನ್ನಾಗಿಲ್ಲ, ಹಾಗಿದ್ದಾರೆ ಹೀಗಿದ್ದಾರೆ ಅಂತ ತಮಾಷೆ ಮಾಡ್ಬಾರ್ದು. ಮತ್ತೆ ಅವ್ರ ಜೊತೆ ಆ ಕ್ವಶನ್ ಈ ಕ್ವಶನ್ ಅಂತ ಕ್ವಶನ್ ಎಲ್ಲ ಕೇಳಿ ಅವ್ರನ್ನ ಆಟಾಡ್ಸ್ಬಾರ್ದು, ಸರಿನಾ? ಅಕ್ಕ, ನೀನು ಹುಷಾರಾಗಿದ್ದೀಯಾ, ನನ್ನ ನಂಬು, ನಾನಿನ್ ತೊಂದ್ರೆ ಕೊಡಲ್ಲ. ಸರಿ ಕಣೆ, ನೀನು ಇಲ್ಲೇ ಇರು, ನಾನೋಗಿ ಭಾವನ ಕರ್ಕೊಂಬರ್ತೀನಿ, ಎಲ್ಲಿಗೂ ಹೋಗ್ಬೇಡ. ಹಾಗೆ ಅಂತ ಹೇಳಿ ವೆಣ್ಣಿಲ ಅಲ್ಲಿಂದ ಕರ್ಕೊಂಬರ್ಲಿಕ್ಕೆ ಹೋದ್ಲು. ಅಷ್ಟರಲ್ಲಿ ತನ್ನ ಅಕ್ಕನನ್ನು ಮದುವೆ ಮಾಡ್ಕೊಳ್ಳುವ ಹುಡುಗ ಹೇಗಿರ್ತಾನೆ ಅಂತ ಹಾಸಿನಿ ಆ ಕಡೆ ಈ ಕಡೆ ಸುತ್ತಾಡ್ತಾ ಇದ್ಲು. ಅಷ್ಟರಲ್ಲಿ ವೆಣ್ಣಿಲನ್ ಜೊತೆ ಒಬ್ಬ ವ್ಯಕ್ತಿ ಬರುವುದನ್ನು ನೋಡಿದ್ಲು. ಹಾಸಿನಿಯ ಕಣ್ಣು ಯಾಕೋ ಮಂಕಾದ ರೀತಿ ಇತ್ತು. ತಕ್ಷಣ ಕಣ್ಣನ್ನು ಉಜ್ಜಿಕೊಂಡು ನೋಡಿದ್ಲು. ಒಂದೇ ಸಲ ಎದೆ ಬಡಿದಂತಾಯಿತು. ಅಕ್ಕನ್ ಜೊತೆ ಬರುವ ವ್ಯಕ್ತಿಯನ್ನು ನೋಡ್ತಾ ನಿಂತಿದ್ಲು. ಇಲ್ ನೋಡೆ, ಇವ್ರೇ ನಿನ್ ಭಾವ, ಇವ್ರ ಹೆಸ್ರು ಸುರೇಶ್. ಏನೇ ಭಾವನ ನೋಡ್ಬೇಕು ಅಂದೆ, ಇವಾಗ ಏನು ಮಾತಾಡ್ತಾ ಇಲ್ಲ, ನೋಡ್ಕೊಂಡೇ ನಿಂತ್ಕೊಂಡಿರ್ತೀಯ ಏನು? ನೀಲ ಅವಳ ತಂಗಿಯನ್ನು ಕರಿತಾ ಇದ್ದಂಗೆ ಅವಳು ಬೇರೆ ಲೋಕದಲ್ಲೇ ಇದ್ಲು. ತನ್ನ ತಂಗಿಯನ್ನು ಒಮ್ಮೆ ತಬ್ಬಿಕೊಂಡು ಮತ್ತೆ ಕರೆದ್ಲು. ಸುರೇಶ್ನನ್ನು ನೋಡಿ ನಗುತ್ತಾ ನಗದಿರುವ ರೀತಿ ಮಾಡಿದ್ಲು. ಆವಾಗ ಸುರೇಶ್, ನಾವಿಬ್ರು ಎಲ್ಲೋ ನೋಡಿದೀವಿ, ನನಗೆ ನಿಮ್ನ ನೋಡಿದ ರೀತಿಯೇ ಅನ್ಸ್ತಾ ಇದೆ. ಹೌದೌದು, ನಿಮಗೆ 3 ತಿಂಗಳ ಹಿಂದೆ ಒಂದು ಆಕ್ಸಿಡೆಂಟ್ ಆಗಿತ್ತು. ಅಲ್ಲಿ ನಾವು ಒಂದು ಕ್ಯಾಂಪನ್ನು ಅರೇಂಜ್ ಮಾಡಿದ್ದು. ಆವಾಗ ನಿಮಗೆ ಆದ ಅಪಘಾತದಿಂದ ನಿಮ್ನ ನಾನು ಟ್ರೀಟ್ಮೆಂಟ್ ಮಾಡಿ ನಾನೇ ಕಾಪಾಡಿದ್ದು. ಓಹೋ, ಹಾಗಾದ್ರೆ ನೀವಿಬ್ರು ನೋಡ್ಕೊಂಡಿದ್ದೀರಾ? ಸರಿ ಸರಿ, ನೀವಿಬ್ರು ಮಾತಾಡ್ತಾ ಇರಿ, ನಾನ್ ನಿಮ್ಮಿಬ್ರಿಗೂ ಕುಡಿಯಕ್ಕೆ ತಿನ್ಲಿಕ್ಕೆ ಏನಾದ್ರೂ ತಗೊಂಬರ್ತೀನಿ. ಇಲ್ಲ ಬೇಡಕ್ಕ, ನೀವಿಬ್ರು ಮಾತಾಡ್ತಾ ಇರಿ, ನಂಗೆ ಯಾಕೋ ಸ್ವಲ್ಪ ತಲೆನೋವಾಗ್ತಿದೆ, ನಾನು ರೂಮಿಗೆ ಹೋಗಿ ಮಲ್ಕೋತೀನಿ. ಹಾಗೆ ಹೇಳಿ ಹಾಸಿನಿ ತನ್ನ ರೂಮಿಗೆ ಹೋಗಿ ಮಲ್ಕೊಂಡ್ಲು. ಹೀಗೆ ವೆಣ್ಣಿಲ ಸುರೇಶ್ ಜೊತೆ ನಗುತ್ತಾ ಮಾತನಾಡಿದ್ಲು. ಆ ನಂತರ ಮಾತೆಲ್ಲ ಮುಗಿದ ನಂತರ ತನ್ನ ತಂಗಿಯ ರೂಮಿಗೆ ಹೋದ್ಲು. ಅಲ್ಲಿ ಹೋಗ್ತಾ ಇದ್ದಂಗೆ ಅಳ್ತಾ ಇರುವ ಹಾಸಿನಿಯನ್ನು ನೋಡಿದ್ಲು. ಏನೇ ಏನೇ ಆಯ್ತು, ಯಾಕೆ ನೀ ಅಳ್ತಾ ಇದ್ದೀಯಾ? ಮೈಗೇನಾದ್ರೂ ಹುಷಾರಿಲ್ವಾ? ಏನೇ ಆಯ್ತು ಹಾಸಿನಿ?
ಹೌದಕ್ಕ, ಮೈ ಯಾಕೋ ಸ್ವಲ್ಪ ಸರಿ ಇಲ್ಲ. ಸರಿ ಕಣೆ, ಬಾ ಊಟ ಮಾಡೋಣ, ಸರಿಯಾಗುತ್ತೆ. ಇವತ್ತು ನಿನ್ ಭಾವನ್ ಜೊತೆ ಕೂತ್ಕೊಂಡು ಊಟ ಮಾಡೋಣ. ಆ ಕ್ಯಾಂಪಲ್ಲಿ ಭಾವನ ನೀನು 2 ವಾರ ತುಂಬಾ ಚೆನ್ನಾಗಿ ನೋಡ್ಕೊಂಡೆ ಅಂತೆ, ಇವಾಗಷ್ಟೇ ನಿಮ್ ಭಾವ ಹೇಳಿದ್ರು. ಸರಿ ಬಾ ಊಟ ಮಾಡೋಣ, ಅಲ್ಲೋ ಕೂತ್ಕೋ, ನಾನೆಲ್ಲ ರೆಡಿ ಮಾಡ್ತೀನಿ. ವೆಣ್ಣಿಲಾ ಹೇಳ್ತಾ ಇದ್ದಂಗೆ ಆಸಿನಿ ತನ್ನೊಳಗೆ ತಾನೇ ಅಳ್ತಾ ಇದ್ಲು. ಹೀಗೆ ಆಸಿನಿ ಬರ್ತೀನಿ ಅಂತ ಹೇಳಿದಿಕ್ಕೆ ವೆಣ್ಣಿಲಾ ಅವರ 3 ಜನಕ್ಕೂ ಊಟವನ್ನು ಬಡಿಸಿದ್ಲು. ಹೀಗೆ 3 ಜನ ಒಟ್ಟಿಗೆ ಕೂತು ತಿನ್ನೋಣ ಅಂತ ನೋಡಿದ್ರು. ಅಷ್ಟರಲ್ಲಿ ಚಂದ್ರಿಕಾ ತನ್ನ ಕೈಯಾರೆ ತನ್ನ ತಂಗಿಗೆ ಊಟವನ್ನು ತಿನ್ಸುವಾಗ ಅಷ್ಟರಲ್ಲಿ ಆಸಿನಿಗೆ ವಾಂತಿ ಬರುವ ರೀತಿ ಆಯಿತು. ತಕ್ಷಣ ಅವಳು ಅಲ್ಲಿಂದ ಓಡಿಯೋಗಿ ವಾಂತಿಯನ್ನು ಮಾಡಿದ್ಲು. ವೆಣ್ಣಿಲಾ ಸುರೇಶ್ ಗೊಂದಲಪಟ್ರು. ಆಸಿನಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟ್ಲಿಂದ ಮನೆಗೆ ಬಂದ ನಂತರ ಎಲ್ಲರೂ ಮೌನವಾಗಿ ಕೂತಿದ್ರು. ಅಷ್ಟರಲ್ಲಿ ಶಿವಯ್ಯ, ಏನಮ್ಮ ಏನಾಯ್ತು? ಹೌದು, ಡಾಕ್ಟರ್ ಏನ್ ಹೇಳಿದ್ರು? ತಾತಯ್ಯ ಏನು ಅಂತ ಕೇಳಿ. ಇವಾಗೇನು ಅವಳು ಚಿಕ್ಕ ಹುಡುಗಿ ಅಲ್ಲ, ಅವಳು ನಮ್ಗಿಂತ ಬೆಳೆದು ಬಿಟ್ಟಿದ್ದಾಳೆ. ಇವಾಗ ಅವಳು ಹೊಟ್ಟೆಯಲ್ಲಿ 3 ತಿಂಗಳು. ಆ ಮಾತು ಕೇಳಿ ಶಿವಯ್ಯನಿಗೆ ಎದೆ ಬಡಿದಂತಾಯಿತ್ತು. ಶಿವಯ್ಯ ದುಃಖ ಪಟ್ಕೊಂಡು, ಹಾಸಿನಿ, ನಿನ್ನ ಅಕ್ಕ ಹೇಳೋದು ನಿಜಾನ? ಮದುವೆಯಾಗದೆ ನೀನು ಗರ್ಭಿಣಿ ಆಗಿದೀಯಾ ಅಂತ ವಿಚಾರ ಗೊತ್ತಾದ್ರೆ ನಮ್ ಮರ್ಯಾದೆಯೇ ಹೋಗ್ಬಿಡುತ್ತೆ. ಈ ರೀತಿ ಮಾಡಿದ್ಯಲ್ಲ, ನಿನಗಿದು ತಪ್ಪು ಅಂತ ಅನ್ಸಿಲ್ವಾ? ಆ ಹುಡುಗ ಯಾರಮ್ಮ? ಅವನು ಎಲ್ಲಿದ್ದಾನೆ? ಅವನ್ನ ಬರ್ಲಿಕ್ಕೇಳು. ನಿನ್ನ ಅಕ್ಕನ್ ಜೊತೆ ನಿನಗೂ ಕೂಡ ಮದ್ವೆ ಮಾಡಿಸ್ತೀನಿ. ಹೇಳಮ್ಮ, ನಿನ್ನ ಹೊಟ್ಟೆಯಲ್ಲಿರುವ ಮಗುಗೆ ತಂದೆ ಯಾರಮ್ಮ? ಶಿವಯ್ಯ ಹೀಗೆ ಮಾತಾಡ್ತಾ ಇರುವಾಗ ಆಸಿನಿ ಏನು ಮಾತನಾಡದೆ ಮೌನವಾಗಿದ್ಲು. ಅದನ್ನು ನೋಡಿ ಆಸಿನಿಗೆ ಕೋಪ ಬಂದು ಒಂದು ಏಟು ಕೊಟ್ಲು. ಏಳೆ, ಏನೇ ಬಾಯಿ ಮುಚ್ಕೊಂಡಿದ್ದೀಯಾ? ತಾತಯ್ಯ ಕೇಳ್ತಾ ಇದ್ದಾರಲ್ವಾ, ನಿನ್ನ ಹೊಟ್ಟೆಯಲ್ಲಿರುವ ಮಗುಗೆ ತಂದೆ ಯಾರೇ? ಒಂದು ಕಡೆ ಶಿವಯ್ಯ, ಇನ್ನೊಂದು ಕಡೆ ವೆಣ್ಣಿಲಾ ಇಬ್ರು ಕೇಳ್ತಾ ಇದ್ದಾಗ ಆಸಿನಿ ಅವಳ ಕೈಯನ್ನು ಸುರೇಶ್ ಬಳಿ ತೋರ್ಸಿದ್ಲು. ಅಷ್ಟೇ, ಎಲ್ಲರೂ ಶಾಕ್ ಆದ್ರು. ಅವರ ಜೊತೆ ಸೇರಿ ಸುರೇಶ್ ಕೂಡ ಶಾಕ್ ಆದ. ಏನಮ್ಮ, ನಾಳೆ ಬೆಳಿಗ್ಗೆ ನಿನ್ನ ಅಕ್ಕನ ಕುತ್ತಿಗೆಯಲ್ಲಿ ತಾಳಿ ಕಟ್ಟುವವರು ಅವರು. ಅವ್ರನ್ನ ನೋಡಿ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗುಗೆ ಅವರೇ ತಂದೆ ಅಂತ ಹೇಳ್ತಾ ಇದೀಯಾ? ಏನಮ್ಮ ನೀನ್ ಹೇಳೋದು? ಆಟಾಡ್ಸಕ್ಕೆ ಇದು ಸಮಯ ಅಲ್ಲ ಕಣೆ, ನಿಜ ಏನು ಅಂತ ಹೇಳೇ. ನಿಜನೇ ಅಕ್ಕ, ನಾನು ಹೇಳೋದು ನಿಜ. ಕ್ಯಾಂಪಲ್ಲಿರುವಾಗ ನಾವಿಬ್ರು ಒಂದು ದಿನ ಒಂದೇ ರೂಮಲ್ಲಿದ್ದೋ. ಅವರು ಸ್ವಲ್ಪ ಕುಡ್ದಿದ್ರು. ಅವರಿಗೆ ಏನ್ ನಡೀತು ಅಂತಾನೆ ಗೊತ್ತಿಲ್ಲ. ಅವರು ಕುಡ್ದಿರೋದ್ರಿಂದ ಏನಾಯಿತು ಅಂತ ಅವ್ರಿಗೂ ಕೂಡ ಯೋಚನೆನೇ ಇಲ್ಲ. ಕ್ಯಾಂಪಲ್ಲಿ ಅವರಿಗೆ ಎಲ್ಲ ರೀತಿಯ ಸೇವೆಯನ್ನು ಮಾಡ್ತಾ ಇದ್ದೆ. ಅವ್ರನ್ನ ಇಷ್ಟಪಟ್ಟೆ. ಆದ್ರೆ ಒಂದಿನ ಕೂಡ ನನ್ನ ವಿಷಯ ಅವರಿಗೆ ಹೇಳಲಿಲ್ಲ. ಕೊನೆಯ ದಿನ ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳ್ಬೇಕು ಅಂತ ಇದ್ದೆ. ಆ ವಿಷಯವನ್ನು ಅವರಿಗೆ ಹೇಳ್ಬೇಕು ಅಂತ ಬಂದೆ. ಆದ್ರೆ ಅವ್ರಿಗೆ ಇಲ್ಲ ಅಂತ ಗೊತ್ತಾಯಿತು. ಅಂದಿನಿಂದ ಅವರನ್ನು ಪ್ರೀತಿ ಮಾಡುತ್ತಾ ಅವ್ರನ್ನ ಹುಡುಕ್ತಾ ಇದ್ದೀನಿ. ಅವರೇ ಅಕ್ಕನಿಗೆ ಆಗುವಂತಹ ಗಂಡ ಅಂತ ವಿಷಯ ಗೊತ್ತಾದ್ಮೇಲೆ ನನ್ನ ಪ್ರೀತಿನ ಹೇಳಲಿಲ್ಲ. ನನ್ನ ಮನಸ್ಸಲ್ಲೇ ಇಟ್ಕೊಂಡು ಕೊರಗಿ ಕೊರಗಿ ಸಾಯ್ತಾ ಇದ್ದೆ. ಹೀಗೆ ಆಸಿನಿ ಹೇಳಿದಾಗ ವೆಣ್ಣಿಲ ಕಣ್ಣೀರು ಹಾಕುತ್ತಾ ತನ್ನ ತಂಗಿಯನ್ನು ತಬ್ಬಿಕೊಂಡ್ಲು.
ಅಯ್ಯೋ ದೇವ್ರೇ, ನನ್ ತಂಗಿಗೆ ಎಷ್ಟೊಂದು ಕಷ್ಟವನ್ನು ತಂದಾಕ್ಬಿಟ್ಟೆ ದೇವ್ರೇ. ನಿಜವಾಗ್ಲೂ ನೀನು ಒಳ್ಳೆಯವಳು ಕಣೆ. ನಾನ್ ಸಂತೋಷವಾಗಿರ್ಬೇಕು ಅಂತ ನಿನ್ನ ಪ್ರೀತಿನೇ ಮುಚ್ಚಾಕ್ಬಿಟ್ಟ. ನೀನು ಪ್ರೀತಿ ಮಾಡಿದ ಹುಡುಗನ ನನಗೆ ಕಾಣಿಕೆಯಾಗಿ ಕೊಡ್ಬೇಕು ಅಂತ ಇದ್ದ. ನಿನ್ನಂತ ತಂಗಿ ಸಿಗೋದು ನನ್ ಪುಣ್ಯನೇ. ಇವಾಗ ಏನಮ್ಮ ಮಾಡೋದು? ನನ್ ತಂಗಿ ಹೊಟ್ಟೆಯಲ್ಲಿ ಹುಟ್ಟುವಂತಹ ಮಗುಗೆ ಇವರೇ ತಂದೆ ಅಂತ ಗೊತ್ತಾದ್ಮೇಲೆ ಏನ್ ತಾತಯ್ಯ ಮಾಡೋದು? ನಾಳೆ ಇಟ್ಟಿರುವ ಮುಹೂರ್ತದಲ್ಲಿ ಇವರಿಬ್ಬರಿಗೆ ಮದ್ವೆ ಮಾಡೋದೇ ಒಳ್ಳೇದು. ಅದೇ ಸರಿ ತಾತ. ಅಕ್ಕ ಬೇಡಕ್ಕ, ನಿನ್ ಕೈಯಾರೆ ನಿನ್ ಜೀವನನ ನೀನೇ ಹಾಳ್ ಮಾಡ್ಕೋಬೇಡ. ಭಾವ ಅಂದ್ರೆ ನಿನ್ಗೆ ಎಷ್ಟು ಇಷ್ಟ ಅಂತ ನನಗ್ ತುಂಬಾ ಚೆನ್ನಾಗಿ ಗೊತ್ತು. ನೀನೇ ಭಾವನ ಮದ್ವೆ ಮಾಡ್ಕೊಂಡು ಸಂತೋಷವಾಗಿರು. ಇಲ್ಲಿ ನೋಡು ಹಾಸಿನಿ, ಇನ್ನು ನಿನ್ ಜೀವನನ ಹಾಳ್ ಮಾಡ್ಕೋಬೇಕು ಅಂತ ಆಲೋಚನೆ ಮಾಡ್ಬೇಡ. ಇಲ್ಲ ಹೇಳೋದು ನಿಜಾನೇ. ಆ ದಿನ ನಾನು ಹೇಗಿದ್ದೆ, ನನ್ನ ಪರಿಸ್ಥಿತಿ ಹೇಗಿತ್ತು ಅಂತ ನನಗೇನೆ ಗೊತ್ತಾಗ್ಲಿಲ್ಲ. ನಾನು ಮಾಡಿದ ತಪ್ಪಿಗೆ, ನನ್ನಿಂದ ಆದ ತಪ್ಪಿಗೆ ನಾನೇ ಹಾಸಿನಿನ ಮದುವೆ ಮಾಡ್ಕೋತೀನಿ. ಹಾಗಾದ್ರೆ ಅಕ್ಕ ಜೀವನ? ನೀನು ಏನು ಆಲೋಚನೆ ಮಾಡ್ಬೇಡ. ನಾವಿಬ್ರು ಸೇರಿ ಬೆಣ್ಣಿಲನಿಗೆ ಒಂದು ಒಳ್ಳೆ ಸಂಬಂಧವನ್ನು ನೋಡೋಣ. ಹೌದಪ್ಪ, ನೀನು ತುಂಬಾ ಒಳ್ಳೆ ಕೆಲ್ಸ ಮಾಡಿದ್ದೀಯ. ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಮಾಡುವುದೇ ಸರಿಯಾದ ತೀರ್ಮಾನ. ಇದು ತುಂಬಾ ಜನರಿಗೆ ಬರಲ್ಲ. ಒಳ್ಳೆ ಸಮಯದಲ್ಲಿ ಸರಿಯಾದ ತೀರ್ಮಾನವನ್ನು ತೆಗೆದಿದ್ದೀಯಾ. ಹೀಗೆ ತಾತಯ್ಯನ ಮಾತನ್ನು ಎಲ್ಲರೂ ಮೆಚ್ಚಿಕೊಂಡ್ರು. ಹೀಗೆ ಮರುದಿನ ಬೆಳಿಗ್ಗೆನೆ ಹಾಸಿನಿಗೂ ಸುರೇಶ್ಗೂ ಮದುವೆಯನ್ನು ಮಾಡಿದ್ರು. ತಂಗಿಯ ಮದುವೆಯನ್ನು ನೋಡಿ ಬೆಣ್ಣಿಲ ತುಂಬಾ ಸಂತೋಷಪಟ್ಲು. ಶಿವಯ್ಯ ಕೂಡ ತುಂಬಾ ಸಂತೋಷಪಟ್ರು. ಹೀಗೆ ದೊಡ್ಡ ಮನಸ್ಸು ಮಾಡಿ ತನ್ನ ತಂಗಿಗೆ ಮದುವೆಯನ್ನು ಮಾಡಿಸಿದ್ಲು. ಹಾಸಿನಿ ಅವಳು ಪ್ರೀತಿ ಮಾಡಿದ ಸುರೇಶನ್ನು ಮದುವೆಯಾಗಿ ಅವರಿಬ್ಬರು ಸಂತೋಷವಾಗಿ ಇದ್ರು. ವಸಂತ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಬಸ್ಸಿಂದ ಕೆಳಗೆ ಇಳಿದ್ರು. ತುಂಬಾ ದಿನಗಳ ನಂತರ ತನ್ನ ತವರೂರಿಗೆ ಬರುವುದರಿಂದ ತುಂಬಾನೇ ಸಂತೋಷದಲ್ಲಿದ್ರು. ಊರಿನ ಜನರು ತನ್ನನ್ನು ಏನ್ ಹೇಳ್ತಾರೋ ಅಂತ ತುಂಬಾ ಭಯದಲ್ಲಿ ಕೂಡ ಇದ್ರು. ಇಲ್ ನೋಡಿ ಅಮ್ಮ, ಈ ಊರಿನ ಜನರು ನಿಮ್ಗೆ ಏನಾದ್ರೂ ಹೇಳಿದ್ರೆ ಏನು ಹೇಳ್ಕೋಬೇಡಿ. ಅದೇ ನನ್ನ ಬೈದ್ರು ಕೂಡ ನೀವು ಏನು ಮಾತಾಡ್ಬೇಡಿ. ವಸಂತ ಹಾಗೆ ಹೇಳುವಾಗ ಇಬ್ಬರು ಹೆಣ್ಣು ಮಕ್ಕಳಾದ ಇಂದು ಬಿಂದು ಆಶ್ಚರ್ಯಪಟ್ರು. ಯಾವತ್ತೂ ನೋಡದ ಹಾಗೆ ತಾಯಿಯನ್ನು ಆಶ್ಚರ್ಯದಿಂದ ನೋಡಿ, ಯಾಕಮ್ಮ ಇದು ನಿಮ್ಮ ಊರು ತಾನೇ? ತಂದೆ ಆಸ್ತಿಯೆಲ್ಲ ಇದೇ ಊರಲ್ಲಿ ತಾನೇ ಇದೆ. ನಾವು ಯಾಕೆ ಈ ಊರ್ನ ಬಿಟ್ಟು ಹೋದೋ, ಮತ್ತೆ ಯಾಕೆ ಈ ಊರಿಗೆ ಬರ್ತಾ ಇದ್ದೀವಿ ಅಂತ ನೀವು ನಮ್ ಜೊತೆ ಏನೂ ಹೇಳಲಿಲ್ಲಮ್ಮ. ಸರಿ ಕಣೆ, ಯಾವತ್ತಿದ್ರೂ ನಮಗೆ ಎಲ್ಲ ವಿಚಾರ ಗೊತ್ತಾಗುತ್ತೆ ತಾನೆ. ನೀನು ಅಮ್ಮನ ಮೇಲೆ ಸುಮ್ಮನೆ ಕೋಪ ಪಡ್ಬೇಡ. ನಾನು ಏನು ಕೋಪ ಪಡ್ತಾ ಇಲ್ಲ. ತುಂಬಾ ದಿನದಿಂದ ನನಗೆ ಒಂದು ಅನುಮಾನ, ಅದೇ ಅಮ್ಮನ ಜೊತೆ ಕೇಳ್ತಿದ್ದೀನಿ. ಏನಮ್ಮ ಅನುಮಾನನ ನನ್ ಮೇಲೆನಾ? ಏನಮ್ಮ ಅನುಮಾನ?
ಅಯ್ಯೋ ಅಮ್ಮ, ನೀವು ಏನೋ ತಲೆ ಕೆಡ್ಸ್ಕೋಬೇಡಿ, ಅವಳು ಹಾಗೇನೇ ಮಾತಾಡ್ತಾಳೆ. ಅಲ್ಲಿ ನೋಡಿ, ಊರಿನ ಜನರೆಲ್ಲ ಏನೋ ವಿಚಿತ್ರ ನೋಡುವ ಹಾಗೆ ನಮ್ನ ನೋಡ್ತಿದ್ದಾರೆ. ಏನಮ್ಮ, ಈ ಊರಲ್ಲಿರೋ ಮನುಷ್ಯರೇ ಹೀಗೇನಾ? ಏನು ಮನುಷ್ಯರ ಕಾಣದ ಹಾಗೆ ಹಾಗೆ ನೋಡ್ತಿದ್ದಾರೆ? ಛೀಛೀ, ಎಂತ ಮನುಷ್ಯರೋ! ನೀವಿವಾಗ ಏನು ಮಾತಾಡ್ಬೇಡಿ, ನೀವು ಸುಮ್ನೆ ಬನ್ನಿ. ಹೀಗೆ ವಸಂತ ತನ್ನ ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಒಂದು ದೊಡ್ಡ ಬಂಗ್ಲೆಗೆ ಬಂದು ನಿಂತ್ಲು. ವಸಂತ ಮನೆ ಬಾಗಿಲಿಗೆ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಬರುವಾಗ ಪರಂದಾಮಯ್ಯ ಅವರನ್ನು ನೋಡಿ, ಅಲ್ಲೇ ನಿಲ್ಲು, ನಿನ್ನಂಥ ಗಲೀಜು ನನ್ ಮನೆಯೊಳಗೆ ಬರ್ಲೇಬಾರ್ದು. ಇಂಥವರೆಲ್ಲ ಬಂದು ಇಲ್ಲಿರ್ಲಿಕ್ಕೆ ಇದೇನು ಅನಾಥಾಶ್ರಮನಾ? ಅದಲ್ಲ ಮಾವಯ್ಯ, ಅದು. ಮಾವಯ್ಯನ ಮಾವಯ್ಯ? ಯಾರ್ ನಿನಗಿಲ್ಲಿ ಮಾವಯ್ಯ? ಆ ಮಾತ್ನ ಈ ಕಿವಿಯಿಂದ ನನ್ನಿಂದ ಕೇಳಕ್ಕಾಗ್ತಿಲ್ಲ. ಆ ಬಾಯಿಂದ ನನ್ನ ಮಾವಯ್ಯ ಅಂತ ಮಾತ್ರ ಕರಿಬೇಡ. ಪರಂದಾಮಯ್ಯ ಹಾಗೆ ಹೇಳುವಾಗ ವಸಂತ ಕಣ್ಣೀರು ಆಗ್ತಾ ಇದ್ಲು. ಹೀಗೆ ವಸಂತನನ್ನು ಪರಂದಾಮಯ್ಯ ಬೈತಾ ಇರುವಾಗ ಊರಿನವರೆಲ್ಲ ಅಲ್ಲಿ ಬಂದು ಸೇರಿದ್ರು. ಅವರನ್ನು ನೋಡಿ ಸ್ವಲ್ಪ ಜನ ನಗ್ತಾ ಇದ್ರು, ಇನ್ನು ಕೆಲವರು ಕೇವಲವಾಗಿ ಮಾತಾಡ್ತಾ ಇದ್ರು. ಹೀಗೆ ಎಲ್ಲರೂ ಹೀಗೆ ಮಾತನಾಡುವುದನ್ನು ನೋಡಿ ಹಿಂದೂ ಬಿಂದುವಿಗೆ ಕೋಪ ಬಂತು. ಯಾಕೆ ನಾವ್ಯಾಕೆ ಈ ಮನೆಯಿಂದ ಹೊರಗಡೆ ಹೋಗ್ಬೇಕು? ಇದು ನಮ್ ತಂದೆ ಆಸ್ತಿ, ನಾವ್ ಇರ್ಬೇಕಾಗಿದ್ದು ಇಲ್ಲೇ. ನಮ್ಮನ್ನ ಹೋಗಕ್ ಕೇಳಕ್ಕೆ ನೀವ್ಯಾರು? ನೀವು ಮಾತ್ರ ನಮ್ನ ಏನಾದ್ರೂ ಹೇಳಿ ಏನಾದ್ರೂ ಮಾಡಿದ್ರೆ ನಾವು ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ನಿಮ್ಮೆಲ್ಲರನ್ನ ಒಳಗಾಕ್ತೀವಿ. ಬಾಯ್ ಮುಚ್ಚ್ರೆ, ನಿಮ್ನ ಏನ್ ಮಾತಾಡ್ಬಾರ್ದು ಅಂತ ಹೇಳಿ ತಾನೇ ಕರ್ಕೊಂಬಂದಿದ್ದು, ಯಾಕ್ ಮಾತಾಡ್ತಿದ್ದೀರಾ? ಓಹೋ, ಮಕ್ಳಿಗೆ ಹೇಗೆ ಮಾತಾಡ್ಬೇಕು ಅಂತ ಟ್ರೈನಿಂಗ್ ಕೊಟ್ಟು ಕರ್ಕೊಂಬಂದಿದೀಯಾ? ಇವಾಗ್ಲೇ ನಮ್ಮ ಮರ್ಯಾದೆಯೆಲ್ಲ ಹೋಗಿದೆ, ಇವಾಗ ಎಲ್ಲರಿಗೂ ಎಲ್ಲನೂ ಗೊತ್ತಾಗ್ಬೇಕಾ? ನೀವೆಲ್ಲ ಮಾಡಿ ಹೋದ ಕೆಲಸ ಇನ್ನೂ ನಮ್ಗೆ ಮರೀಲಿಕ್ಕಾಗ್ತಿಲ್ಲ. ಮರ್ಯಾದೆಯಿಂದ ನಿನ್ ಹೆಣ್ಮಕ್ಳನ್ನ ಕರ್ಕೊಂಡು ಇಲ್ಲಿಂದ ಹೊರಟೋಗು, ಇಲ್ಲದಿದ್ರೆ ಕೆಲ್ಸದವ್ರನ್ನ ಕರ್ಕೊಂಬಂದು ಹೇಳ್ದಾಬೇಕಾಗುತ್ತೆ. ಹಾಗೆಲ್ಲ ಹೇಳ್ಬೇಡಿ ಮಾವಯ್ಯ, ನಿಮ್ ಮಗ ತೀರ್ಕೊಂಡು ತುಂಬಾ ವರ್ಷಗಳಾಯಿತು. ನನಗೂ ಕೂಡ ಆರೋಗ್ಯ ಸರಿ ಇಲ್ಲ. ನನಗೇನಾದ್ರೂ ಆದ್ರೆ ಮಕ್ಕಳು ಅನಾಥರಾಗ್ತಾರೆ ಅಂತ ಅವರು ತಂದೆ ಹುಟ್ಟಿದ ಊರಿಗೆ ಕರ್ಕೊಂಬಂದಿದ್ದೀನಿ. ನನ್ನ ಹೆಣ್ಣು ಮಕ್ಕಳ ಜೀವನ ಆದ್ರೂ ಚೆನ್ನಾಗಿರ್ಬೇಕು. ನನ್ನ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡಿ, ಆದ್ರೆ ಅವ್ರನ್ನ ಏನೂ ಹೇಳ್ಬೇಡಿ. ನಾನ್ ಬೇಕಾದ್ರೆ ಇಲ್ಲಿಂದ ಹೋಗ್ತೀನಿ, ನಿಮ್ಮ ಮೊಮ್ಮಕ್ಕಳನ್ನ ಮಾತ್ರ ಇಲ್ಲೇ ಇರ್ಸ್ಕೊಂಡು ಅವರಿಗೆ ಒಳ್ಳೆ ಜೀವನ ಕೊಡಿ, ನನಗೆ ಅಷ್ಟೇ ಸಾಕು. ವಸಂತ ಹಾಗೆ ಹೇಳುವಾಗ ಇಂದು ಬಿಂದು ಕಣ್ಣೀರಾಗ್ತಾ ಇದ್ರು. ಏನಮ್ಮ ನೀವು ಹೇಳೋದು? ನಿಮ್ಗೆ ಏನಾಯ್ತು? ಆರೋಗ್ಯ ಸರಿ ಇಲ್ವಾ? ಬೇಗ ಸಾಯ್ತೀನಿ ಅಂತ ಹೇಳ್ತಾ ಇದೀಯಾ? ನೀನಿಲ್ಲದ ಈ ಲೋಕದಲ್ಲಿ ನಮಗೂ ಕೂಡ ಇರ್ಲಿಕ್ಕೆ ಇಷ್ಟ ಇಲ್ಲಮ್ಮ, ನಾವು ಕೂಡ ನಿನ್ ಜೊತೆನೇ ಸತ್ತೋಗ್ತೀವಿ. ಅಯ್ಯೋ ದೇವ್ರೇ, ಯಾಕಪ್ಪ ನನಗೆ ಈ ರೀತಿ ಜೀವನ ಕೊಟ್ಟೆ? ನಾನು ಹುಟ್ಟಿದಾಗ ತಂದೆ ತಾಯಿನ ಕಳ್ಕೊಂಡೆ, ಸಣ್ಣ ವಯಸ್ಸಿನಿಂದ ಕಷ್ಟವನ್ನೇ ಅನುಭವಿಸ್ತಾ ಇದ್ದೀನಿ. ನನ್ನ ಮದುವೆ ವಯಸ್ಸಿಗೆ ಬಂದಾಗ ನನ್ನ ಗಂಡನನ್ನು ಕಳ್ಕೊಂಡೆ. ಇವಾಗ ನನ್ನ ನನ್ನ ಮಕ್ಕಳಿಂದ ದೂರ ಮಾಡ್ತಾ ಇದ್ದೀಯಾ? ಯಾಕೆ ಸ್ವಾಮಿ ನನಗೆ ಈ ರೀತಿ ಶಿಕ್ಷೆ? ನಾನು ಏನ್ ತಪ್ಪು ಮಾಡ್ದೆ?
ಆಹಾ, ಅಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಿದ್ದೀರಾ. ಪರವಾಗಿಲ್ಲ, ತುಂಬ ಚೆನ್ನಾಗಿ ನಾಟಕ ಮಾಡ್ತಿದ್ದೀರಾ. ಸಾಕು, ನಿಮ್ಮ ನಾಟಕನ ಇಲ್ಲೇ ನಿಲ್ಲಿಸಿ. ನನ್ನ ಮುಂದೆ ನಿಂತ್ಕೋಬೇಡಿ. ತಕ್ಷಣ ಇಲ್ಲಿಂದ ಎಲ್ಲಾದರೂ ದೂರ ಹೊರಟೋಗಿ. ಮಾವಯ್ಯ, ಕೋಪ ಪಡಬೇಡಿ. ಇವರು ಈ ಮನೆಯ ವಾರಿಸುದಾರರು. ದಯವಿಟ್ಟು ಇವ್ರನ್ನ ಮನೆಯೊಳಗೆ ಸೇರಿಸ್ಕೊಳ್ಳಿ. ನಾನು ತಪ್ಪು ಮಾಡಿದೆ, ಆದ್ರೆ ಈ ಮಕ್ಕಳೇನ್ ತಪ್ಪು ಮಾಡಿದ್ರು? ಇವ್ರನ್ನ ಯಾಕೆ ದೂರ ಮಾಡ್ತಿದ್ದೀರಾ? ದಯವಿಟ್ಟು ಇವ್ರನ್ನ ಮನೆಯೊಳಗೆ ಸೇರಿಸ್ಕೊಳ್ಳಿ. ಹಬ್ಬಬ್ಬ, ಇಂಥ ಮಾತುಗಳನ್ನು ಮಾತನಾಡಿ ಎಲ್ಲರನ್ನ ನೀನು ಮರಳು ಮಾಡ್ಬೇಕು ಅಂತ ಇದ್ದೀಯಾ? ಅದೆಲ್ಲ ನಡೆಯೋದಿಲ್ಲ. ಇಲ್ಲಿರುವ ಜನರೆಲ್ಲರೂ ಕೂಡ ನನ್ನವರೇ, ಗೊತ್ತಾ? ಚೀಚಿ, ಏನಮ್ಮ ಈ ಮುದುಕ ಇಷ್ಟೊಂದು ಮಾತಾಡ್ತಾ ಇದ್ದಾರೆ? ನೀನು ಎಲ್ಲ ಕೇಳ್ಕೊಂಡು ನಾವೆಲ್ಲ ಇಲ್ಲೇ ಇರ್ಬೇಕಾ? ಅಮ್ಮ ಬಾಮ್ಮ, ಇಲ್ಲಿಂದ ಎಲ್ಲಾದ್ರೂ ಹೊರಟೋಗೋಣ. ನಾವ್ಯಾಕಮ್ಮ ಇಲ್ಲಿರ್ಬೇಕು? ಇವತ್ತು ನಾಳೆ ಸಾಯುವಂತ ಇರುವಂತ ಈ ಮನುಷ್ಯನ ಕೈಯಿಂದ ಯಾಕಮ್ಮ ನಾವು ಇಷ್ಟೊಂದು ಮಾತ್ ಕೇಳ್ಬೇಕು? ದೊಡ್ಡವರು ಅನ್ಕೊಂಡಿದ್ದೀವಿ, ಇಲ್ಲದಿದ್ರೆ ಇಷ್ಟೊತ್ತಿಗೆ ಏನೆಲ್ಲ ಮಾಡ್ತಾ ಇದ್ದೋ ನಮ್ಗೆ ಗೊತ್ತಿಲ್ಲ. ಸಾಕು, ಬಾಯಿ ಮುಚ್ಚಿ. ಏನೋ ಮಾತಾಡ್ತಾ ಇದ್ದಾರೆ ಅಂತ ನಾನು ಕೂಡ ಸುಮ್ಮನೆ ನೋಡ್ತಾ ನಿಂತಿದ್ರೆ ನಿಮ್ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಾ. ಇವಾಗ ನಾನೇನಾದ್ರೂ ಮಾಡ್ಬೇಕಾ? ಏನ್ ಮಾಡ್ತೀರಾ? ಹೊಡಿತೀರಾ? ಇಲ್ಲ ನಿಮ್ ಜನಗಳನ್ನ ಕರೆದು ನಮ್ನ ಓಡಿಸ್ತೀರಾ? ಹಿಂದೂ ಬಿಂದು ಹೀಗೆ ಮಾತನಾಡುವಾಗ ಪರಂಧಾಮನಿಗೆ ತುಂಬಾ ಕೋಪ ಬಂತು. ಹೀಗೆ ಕೋಪದಿಂದ ಹೊಡಿಲಿಕ್ಕೆ ಬಂದ್ರು. ಊರಿನ ಜನರೆಲ್ಲ ಹೊಡಿಬಾರ್ದು ಅಂತ ಅಡ್ಡ ಬಂದು ನಿಂತ್ಕೊಂಡ್ರು. ಊರಿನ ಜನರು ತಡೆದ ಕಾರಣ ಪರಂಧಾಮ ಕೂಡ ಸುಮ್ನೆ ಸೈಲೆಂಟ್ ಆದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಪರಂಧಾಮ, ಈ ಮನೆಗೆ ಅಂತ ಸ್ವಲ್ಪ ನೀತಿ ನಿಯಮ ಎಲ್ಲನೂ ಇದೆ. ಈ ಮನೆಗೆ ಕಷ್ಟ ಅಂತ ಯಾರು ಬಂದ್ರೂ ಕೂಡ ಅವ್ರನ್ನ ನಾವು ಬರೀ ಕೈಯಲ್ಲಿ ಕಳಿಸ್ಲಿಲ್ಲ. ಆದ್ರಿಂದ ನಿಮಗೆ ಒಂದು ಮಾತು ಹೇಳ್ತಾ ಇದ್ದೀನಿ. ಆ ನದಿಯ ತೀರದಲ್ಲಿ ನಿಮ್ ತಂದೆಗೆ ಸೇರ್ಬೇಕಾದ ಸ್ವಲ್ಪ ಜಾಗ ಇದೆ. ನೀವೆಲ್ಲರೂ ಇಲ್ಲಿಂದ ಹೋಗಿ ಅಲ್ಲೇ ಜೀವನ ಮಾಡ್ಕೊಳ್ಳಿ. ಆದ್ರೆ ಈ ಮನೆ ಹತ್ರ ಮಾತ್ರ ಬರಬೇಡಿ. ಹೀಗೆ ಪರಂಧಾಮ ಅವರಿಗೆ ತೀರ್ಪನ್ನು ನೀಡಿದ್ರು. ಜನರು ಅಲ್ಲಿ ನಿಂತವರೆಲ್ಲ ಏನೂ ಮಾತನಾಡದೆ ಆ ತೀರ್ಪಿಗೆ ಸಮ್ಮತ ಎನ್ನುವ ಹಾಗೆ ಅಲ್ಲಿಂದ ಹೊರಟ್ರು. ವಸಂತ ಮಾತ್ರ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಆ ನದಿಯ ತೀರಕ್ಕೆ ಹೋದ್ರು. ಅಲ್ಲಿ ನೀರು ಉಕ್ಕಿ ಹರಿತಾ ಇತ್ತು. ಆ ನದಿಯನ್ನು ನೋಡಿ ಇಂದು ಬಿಂದು ಇಬ್ಬರು ತುಂಬಾನೇ ಸಂತೋಷಪಟ್ರು. ಅಮ್ಮ, ಈ ಸ್ಥಳ ತುಂಬಾ ಚೆನ್ನಾಗಿದೆ ಅಲ್ವಾ? ನನಗೂ ಕೂಡ ತುಂಬಾ ಇಷ್ಟ ಆಯ್ತು. ಇದೆಲ್ಲವೂ ನಮ್ ತಂದೆದಾ? ಹೌದಮ್ಮ, ಇದೆಲ್ಲವೂ ನಿಮ್ ತಂದೆದೇ. ನಿಮ್ ತಂದೆಗೆ ಈ ಊರಲ್ಲಿ ಇನ್ನೂ ತುಂಬಾ ಆಸ್ತಿ ಇದೆ. ಆದ್ರೆ ನಿಮ್ ತಾತನೇ ಯಾವುದು ಕೊಡ್ಲಿಲ್ಲ. ಪ್ರಸ್ತುತ ನಿಮ್ ತಾತ ನಿಮ್ಗೆ ಇಷ್ಟು ಮಾತ್ರ ಜಾಗವನ್ನು ಕೊಟ್ಟಿದ್ದಾರೆ. ಅವರ ಮನ್ಸು ಬದ್ಲಾದ್ರೆ ಇನ್ನಷ್ಟು ಮುಂದಿನ ದಿನಗಳಲ್ಲಿ ನಿಮ್ಗೋಸ್ಕರ ಕೊಡ್ಬೋದು.
ಸರಿ ಅಮ್ಮ, ಅವ್ರ ವಿಷಯನ ಬಿಟ್ಟಾಕಿ. ಇವಾಗ ಏನ್ ಮಾಡೋದು? ಮೊದ್ಲು ಇಲ್ಲೇ ನಾವು ಒಂದು ಮನೆನ ಕಟ್ಕೊಳ್ಳೋಣ. ಆ ಕಡೆ ಒಂದ್ ಮನೆ, ಈ ಕಡೆ ಒಂದ್ ಮನೆ, ಅಕ್ಕನಿಗೊಂದ್ ಮನೆ, ನನಗೊಂದ್ ಮನೆ. ಹೇಗಿದೆ ಅಮ್ಮ? ಹೀಗೆ ವಸಂತ ಹೆಣ್ಣು ಮಕ್ಕಳು ಹೇಳಿದ ಹಾಗೆ ಆ ಸ್ಥಳದಲ್ಲಿ ತನ್ನ ಜೊತೆ ಇರುವ ಹಣದಲ್ಲಿ ಮನೆಯನ್ನು ಕಟ್ಟಿಕೊಟ್ಟು ಮನೆಗೆ ಬೇಕಾದ ವಸ್ತುಗಳನ್ನು ಕೂಡ ತಂದುಕೊಟ್ರು. ಮಕ್ಕಳಿಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೊಂಡ್ರು. ಹೀಗೆ 5 ತಿಂಗಳು ಕಳೆಯಿತು. 5 ತಿಂಗಳ ನಂತರ ಇಬ್ಬರು ಹೆಣ್ಣು ಮಕ್ಕಳಿಗೆ ಮದುವೆಯನ್ನು ಮಾಡಿಸಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ವಸಂತ. ಸ್ವಲ್ಪ ದಿನಗಳ ನಂತರ ವಸಂತ, ಇಲ್ ನೋಡಿ ಅಮ್ಮ, ನನ್ನ ಆರೋಗ್ಯ ತುಂಬಾನೇ ಹದಗೆಡ್ತಾ ಇದೆ. ನನ್ನಿಂದ ಏನೂ ಮಾಡಕ್ಕಾಗಲ್ಲ. ನನ್ನಿಂದ ಏನ್ ಮಾಡಕ್ಕಾಗುತ್ತೋ ಎಲ್ಲನೂ ಮಾಡಿದೀನಿ. ನೀವಿಬ್ರು ಹುಷಾರಾಗಿರಿ. ಹುಷಾರಮ್ಮ. ಇಬ್ಬರ ಮನೆ ಪಕ್ಕ ಪಕ್ಕನೆ ಕಟ್ಟಿಕೊಟ್ಟಿದ್ದೀನಿ. ಊರಿಂದ ತುಂಬಾ ದೂರದಲ್ಲಿ ಇದೆ ಈ ಮನೆ. ಇಬ್ಬರು ಅನುಸರಿಸ್ಕೊಂಡು ನಿಮ್ಮ ನಿಮ್ಮ ಗಂಡಂದಿರ್ ಜೊತೆ ಸಂತೋಷವಾಗಿರಿ. ಅಮ್ಮ, ನಮ್ನ ಬಿಟ್ಟು ನೀವು ದೂರ ಹೋಗ್ತಾ ಇದ್ದೀರಾ? ನಮಗೆ ಹುಟ್ಟೋ ಮಕ್ಕಳ ಜೊತೆ ನೀವು ಆಟ ಆಡಲ್ವಾ? ನೀವೀಗೆ ಮಾತಾಡೋದು ನಮ್ಗೆ ತುಂಬಾ ದುಃಖ ಆಗ್ತಿದೆಯಮ್ಮ. ಅಮ್ಮ, ನಿಮ್ಗೆ ಚಿಕಿತ್ಸೆ ಮಾಡ್ತೀವಿ, ಎಷ್ಟು ಹಣ ಖರ್ಚಾದ್ರೂ ಪರವಾಗಿಲ್ಲ. ಇಲ್ಲಮ್ಮ, ನನ್ ಸಮಯ ಹತ್ರ ಬರ್ತಾ ಇದೆ. ನೀವು ಭದ್ರವಾಗಿರಿ. ನಿಮ್ ತಾತ ಖಂಡಿತವಾಗಿ ನಿಮ್ಮ ಹತ್ರ ಬರ್ತಾರೆ. ಅವ್ರು ಬಂದ್ರೆ ಮಾತ್ರ ನಿಮ್ ತಾತನ ತುಂಬಾ ಹುಷಾರಾಗಿ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿಮ್ಮ. ಚೀಚಿ, ನಿಮ್ಗೆ ಇಷ್ಟೊಂದು ಅವಮಾನ ಮಾಡಿದವ್ರನ್ನ ನಾವು ಸೇರ್ಸ್ಕೋಬೇಕಾ? ನಾವು ಸೇರ್ಸ್ಕೊಳ್ಳಲ್ಲಮ್ಮ. ಹೌದಮ್ಮ, ನಿನ್ನ ತಂದೆನ ಅವ್ರ ಮನೆ ಬಿಟ್ಟು ಹೊರಗೆ ಕಳಿಸ್ಲಿಕ್ಕೆ ಏನಮ್ಮ ಕಾರಣ? ನೀವು ನಮ್ ಜೊತೆ ಹೇಳಲೇ ಇಲ್ವಲ್ಲ? ಹೇಳ್ತೀನಮ್ಮ, ಹೇಳ್ತೀನಿ. ನಿಮ್ ತಂದೆ ಈ ಊರಲ್ಲಿ ದೊಡ್ಡ ಶ್ರೀಮಂತರು, ಒಳ್ಳೆ ಮೇಲ್ಜಾತಿಯವರು. ಆದ್ರೆ ನಾನು ಬಡವಿ, ಅವರ ಜಾತಿನೇ ಅಲ್ಲ. ನಾನು ನಿಮ್ ತಂದೆನೂ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡು ಆ ವಿಷಯ ಗೊತ್ತಾಗಿ ನಿಮ್ ತಾತ ನಮ್ನ ಸೇರಿಸ್ಕೊಳ್ಳಿಲ್ಲ. ನಮ್ನ ಮನೆಯಿಂದ ಈಚೆ ಹಾಕಿದ್ರು. ನಿಮ್ ತಂದೆ ನನ್ನ ಪಟ್ನಕ್ಕೆ ಕರ್ಕೊಂಬಂದು ನಾವಿಬ್ರು ಅಲ್ಲೇ ಜೀವನ ಮಾಡ್ದು. ನಿಮ್ ತಂದೆ ಇರುವವರೆಗೂ ನನಗೆ ಯಾವ ಕಷ್ಟನೂ ಬಾರದ ಹಾಗೆ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಅಂತಹ ಗಂಡ ಸಿಕ್ಲಿಕ್ಕೆ ನಾನು ಪುಣ್ಯ ಮಾಡಿರ್ಬೇಕು. ನನಗೆ ನಿಮ್ಮಂತಹ ಮಕ್ಕಳು ಸಿಕ್ಕಿದ್ದೀರಾ. ಇದಕ್ಕಿಂತ ನನ್ನ ಜೀವನದಲ್ಲಿ ಇನ್ನೇನ್ ಬೇಕಮ್ಮ? ಎಲ್ಲನೂ ಆ ದೇವರು ನನಗೆ ಕೊಟ್ಟಿದ್ದಾನೆ. ವಸಂತ ಹೇಳ್ತಾ ಹೇಳ್ತಾ ಕಣ್ಣನ್ನು ಮುಚ್ಚಿದ್ಲು. ಹೀಗೆ ಆ ಊರಿನ ಪಕ್ಕದಲ್ಲೇ ಇರುವ ಡ್ಯಾಮ್ ಕೂಡ ಬಿದ್ದೋಯ್ತು. ಡ್ಯಾಮ್ ಬಿದ್ದ ತಕ್ಷಣ ನೀರೆಲ್ಲ ಊರಿನ ಒಳಗೆ ಬರಲಾರಂಭಿಸಿತ್ತು. ಊರಿನ ಜನರೆಲ್ಲ ನೀರಲ್ಲಿ ಕೊಚ್ಚಿಕೊಂಡು ಬಂದು ನದಿಗೆ ಬಂದ್ ಸೇರಿದ್ರು. ಆ ನೀರಲ್ಲಿ ಕೊಚ್ಚಿಕೊಂಡು ಪ್ರಾಣಕ್ಕೋಸ್ಕರ ಒದ್ದಾಡ್ತಾ ಇದ್ರು. ಅಕ್ಕ, ಇವಾಗ ಏನೇ ಮಾಡೋದು? ಎಲ್ಲ ಜನರು ನೀರಲ್ಲಿದ್ದಾರೆ. ಹೌದು ಕಣೆ, ಜನರೆಲ್ಲ ನೀರಲ್ಲಿ ಕೊಚ್ಕೊಂಡ್ ಬರ್ತಿದ್ದಾರೆ. ಅವ್ರನ್ನ ಕಾಪಾಡ್ಲಿಕ್ಕೆ ಏನಾದ್ರೂ ಒಂದ್ ಮಾಡ್ಲೇಬೇಕು. ಹೀಗೆ ಒಂದು ಕಡೆ ಪರಂದಾಮಯ್ಯ ಕೂಡ ನೀರಲ್ಲಿ ಕೊಚ್ಕೊಂಡ್ ಬರ್ತಾ ಇದ್ರು. ಅವರನ್ನು ನೋಡಿ ಹಿಂದೂ ಬಿಂದು ಕೂಡ ತುಂಬಾನೇ ದುಃಖಪಟ್ರು. ತಂಗಿ, ಅಲ್ನೋಡೆ, ತಾತ ಕೂಡ ಬರ್ತಿದ್ದಾರೆ.
ಹೌದಕ್ಕ, ನಾವು ಹೇಗಾದ್ರೂ ಅವ್ರನ್ನ ಕಾಪಾಡ್ಬೇಕು. ಇಂದು ಬಿಂದು ನೀರಲ್ಲಿ ಕೊಚ್ಕೊಂಡ್ ಬರುವ ಜನರನ್ನು ಹೇಗಾದ್ರೂ ಕಾಪಾಡ್ಬೇಕು ಅಂತ ಅವರ ಕೈಯಲ್ಲಾದ ಪ್ರಯತ್ನವನ್ನು ಮಾಡ್ತಾ ಇದ್ರು. ಹಿಂದೂಗೆ ಒಂದು ಒಳ್ಳೆ ಆಲೋಚನೆ ಬಂತು. ತಕ್ಷಣ ಮನೆಯೊಳಗೆ ಹೋಗಿ ಮೀನು ಹಿಡಿಯುವ ಬಲೆಯನ್ನು ತಗೊಂಬಂದು ನೀರಿಗೆ ಹಾಕಿದ್ರು. ತಂಗಿ, ಈ ಬಲೆನ ತಗೋ. ಈ ಬಲೆನ ನಿನ್ ಮನೆಯಿಂದ ನನ್ ಮನೆ ತನಕ ಹೀಗೇನೆ ಇಟ್ಕೊಳ್ಳೋಣ. ಆವಾಗ ನೀರಲ್ಲಿ ಕೊಚ್ಕೊಂಡ್ ಬರೋರೆಲ್ಲ ಈ ಬಲೆಯಲ್ಲೇ ಸಿಕ್ಕಾಕೋತಾರೆ. ಆವಾಗ ನಾವು ಅವ್ರನ್ನ ಕಾಪಾಡ್ಬೋದು. ಹೀಗೆ ಇಂದು ಬಿಂದು ಇಬ್ಬರು ಮೀನಿನ ಬಲೆಯನ್ನು ನೀರಿಗೆ ಅಡ್ಡವಾಗಿ ಹಿಡಿದ್ರು. ಹೀಗೆ ಆ ಊರಿನ ಜನರೆಲ್ಲ ನೀರಲ್ಲಿ ಕೊಚ್ಕೊಂಡ್ ಹೋಗದೆ ಆ ಬಲೆಯಲ್ಲಿ ಸಿಕ್ಕಾಕೊಂಡು ಅವರ ಜೀವವನ್ನು ಉಳಿಸ್ಕೊಂಡ್ರು. ಅದರಲ್ಲಿ ಪರಂದಾಮಯ್ಯ ಕೂಡ ಇದ್ರು. ಆಹಾ, ನನ್ನ ಮೊಮ್ಮಕ್ಕಳು ಅಂತ ನೀವು ನಿರೂಪಿಸಿದ್ದೀರಾ. ನೀವು ನನ್ನ ಮೊಮ್ಮಕ್ಕಳು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಿದೆ. ಚಿಕ್ಕ ವಯಸ್ಸಿನಿಂದ ನೀವು ಬಡವರಾಗಿಯೇ ಉಳಿದಿದ್ದೀರಾ, ಬಡವರಾಗಿಯೇ ಬೆಳೆದಿದ್ದೀರಾ. ನಾನು ನಿಮ್ಗೆ ತುಂಬಾ ಕಷ್ಟ ಕೊಟ್ಬಿಟ್ಟೆ. ನಿಮ್ಮಮ್ಮ ಕೂಡ ತೀರ್ಕೊಂಡ್ಬಿಟ್ಲು. ನನ್ನನ್ನು ಕ್ಷಮಿಸ್ಬಿಡಿ. ನಾನು ಮಾಡಿದ ತಪ್ಪನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ನನ್ನನ್ನು ಕಾಪಾಡಿದ್ದೀರಾ. ನಿಮ್ಮಿಬ್ಬರಿಗೂ ತುಂಬಾ ಧನ್ಯವಾದಗಳಮ್ಮ. ಇವಾಗ ನೀವು ಅನಾಥರಾಗಿ ಬದುಕಬೇಕಾದ ಅವಶ್ಯಕತೆ ಇಲ್ಲ. ಹಾಗೆ ಹೇಳಿ ಪರಂದಾಮಯ್ಯ ಮನೆಯೊಳಗೆ ತೀರ್ಕೊಂಡಿರುವ ಶಾಂತಮ್ಮನನ್ನು ನೋಡ್ಲಿಕ್ಕೆ ಮನೆಯೊಳಗೆ ಬಂದ್ರು. ಸೊಸೆಯ ಮರಣವನ್ನು ನೋಡಿ ದುಃಖಪಟ್ರು. ತಾತಯ್ಯ, ಅಮ್ಮ ತೀರ್ಕೊಳ್ಳುವಾಗ ಕೂಡ ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ನಮ್ ಜೊತೆ ಹೇಳಿದ್ರು. ನಿಮಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೋಬೇಕು ಅಂತ ಹೇಳಿದ್ರು. ಒಳ್ಳೆ ಮನುಷ್ಯರನ್ನು ಆ ದೇವರು ಬಿಡುವುದೇ ಇಲ್ಲ. ನನ್ ಸೊಸೆನ ನನ್ ಮನೆಗೆ ಕರ್ಕೊಳ್ಳೋಣ ಅಂತ ನಾನು ಮನ್ಸು ಬದಲಾಯಿಸ್ಕೊಂಡ್ ಬಂದಾಗ ನನ್ ಸೊಸೆ ಈ ಪರಿಸ್ಥಿತಿಯಲ್ಲಿದ್ದಾಳೆ. ಹಿಂದೂ, ಬಿಂದು, ನನ್ನನ್ನು ಕ್ಷಮಿಸಿ ಅಮ್ಮ. ನಾನ್ ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ನೀವಿಬ್ಬರೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಬನ್ನಿ ಅಮ್ಮ, ಮುಂದೆ ಆಗ್ಬೇಕಾದ ಕಾರ್ಯಗಳನ್ನು ಮಾಡೋಣ. ಹೀಗೆ ಪರಂದಾಮಯ್ಯ ಅವರ ಜೊತೆ ಸೇರಿ ಊರಿನ ಜನರು ಕೂಡ ದಹನ ಕ್ರಿಯೆಗೆ ಸಹಾಯ ಮಾಡಿದ್ರು. ಹಿಂದೂ ಬಿಂದು ಅವರ ಮುಂದೆ ಊರಿನ ಜನರು ನಿಂತಿದ್ರು. ಅವರ ತಾತಯ್ಯನನ್ನು ನೋಡಿದ ತಕ್ಷಣ ಇಬ್ಬರು ಹೆಣ್ಣು ಮಕ್ಕಳಿಗೆ ಧೈರ್ಯ ಬಂತು. ಹೀಗೆ ಅಂದಿನಿಂದ ಇಂದು ಬಿಂದು ತನ್ನ ತಾತನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು.